ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇತಿಹಾಸ ಪ್ರಶ್ನೆ ಒಳಗಡೆ ಅದ್ರ ಒಳಗಡೆ ಕರ್ನಾಟಕ ಇತಿಹಾಸ ಅಂತ ನೋಡ್ಕೊತ ಬರ್ತಿರ್ತೀವಿ. ಇವೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಿಂದೆ ನಡೆದಂಥ ಎಕ್ಸಾಮ್ಸ್ ಕೇಳಿದಂಥ ಪ್ರಶ್ನೆಗಳು. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಈ ಗ್ರಾಮ ಆಡಳಿತ ಅಧಿಕಾರಿ GK ಪ್ರಶ್ನೆಗಾಗಲಿ, PDO ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಏನಾದರೂ ಕೇಳಿದ್ರಪ್ಪ ಅಂದ್ರೆ ಇವೆಲ್ಲ ಹೆಲ್ಪ್ ಆಗ್ತವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಅಫೀಷಿಯಲ್ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಇರ್ತವೆ. ಹಾಗಾದ್ರೆ ಫಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲ ಸೂಚ್ಯ ಉಲ್ಲೇಖ ಈ ಗ್ರಂಥದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಕರ್ನಾಟಕ ಅಂತ ಉಲ್ಲೇಖ ಇರುವಂಥ ಗ್ರಂಥ ಯಾವುದಪ್ಪ ಅಂದ್ರೆ ಅದು ಮಹಾಭಾರತ. ಆಪ್ಷನ್ಸ್ ಸಿ ಏನಿದೆಯಪ್ಪ ಅಂದ್ರೆ ರೈಟ್ ಆನ್ಸರ್ ಇದೆ. ಇವೆಲ್ಲ ನೋಡ್ರಿ, ಇಲ್ಲಿ KS ಇಲ್ಲಿ ಮೇಲೆ ಯಾವ ಎಕ್ಸಾಮ್ಸ್ನಲ್ಲಿ ನಡೆದಂಥ ಕ್ವಶನ್ಸ್ ಅಂತೇಳಿ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕೆಳಕಂಡ ಯಾವ ಸ್ಥಳದಲ್ಲಿ ಅಶೋಕನ ಶಾಸನಗಳು ದೊರೆಯುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಮಸ್ಕಿಯಲ್ಲಿ ಅಶೋಕನ ಶಾಸನ ಇದೆ, ಉಡಿಗೋಳಂದಲ್ಲಿದೆ, ನಿಟ್ಟೂರದಲ್ಲಿದೆ. ಆದರೆ ಚಂದ್ರವಳ್ಳಿಯಲ್ಲಿ ಈ ಅಶೋಕನ ಶಾಸನಗಳು ನಮ್ಗೆ ದೊರೆತಿಲ್ಲ. ಹಾಗಾದ್ರೆ ಕರ್ನಾಟಕದಲ್ಲಿ ಎಲ್ಲಿ ದೊರೆತ ಶಾಸನದಲ್ಲಿ ಅಶೋಕನ ಹೆಸರಿದೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಅಶೋಕನ ಹೆಸರಿರುವಂಥ ಶಾಸನ ದೇವಾನಾಂ ಪ್ರಿಯ ಪ್ರಿಯದರ್ಶಿ ಅಶೋಕ ಅಂತ ಇರುವ ಆ ಸ್ಥಳನೇ ಯಾವುದಪ್ಪ ಅಂದ್ರೆ ಮಸ್ಕಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಮಸ್ಕಿ ಶಾಸನದಲ್ಲಿ ಅಶೋಕನ ಹೆಸರು ಉಲ್ಲೇಖ ಇದೆ. ಕನ್ನಡ ಶಾಸನಗಳನ್ನು ಸಂಪಾದಿಸಿ ಪ್ರಕಟಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಇವ್ರನ್ನ ಶಾಸನಗಳ ಪಿತಾಮಹ ಅಂತಲೂ ಕೂಡ ಕರೀತಾರೆ, BL Rice. Next questions, ಕರ್ನಾಟಕದಲ್ಲಿ ಡ್ಯಾಶ್ ಸಂಖ್ಯೆಯ ಅಶೋಕನ ಶಿಲಾಶಾಸನಗಳು ದೊರೆತಿವೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಎಷ್ಟು ಅಶೋಕನ ಶಾಸನಗಳು ದೊರೆತಿದ್ದಾವಪ್ಪ ಅಂದ್ರೆ 14 ಶಾಸನಗಳು ಏನಾಗಿದಾವಪ್ಪ ಅಂದ್ರೆ ದೊರಕಿದ್ದಾವೆ. ಶಾತವಾಹನ ಕಾಲದಲ್ಲಿ ನಗರಾಡಳಿತವು ಈ ಕೆಳಗಿನ ಯಾರ ಕೈಯಲ್ಲಿತ್ತು ಅಂತ ಕ್ವಶನ್ಸ್ ಇದೆ. ಶಾತವಾಹನರ ಕಾಲದಲ್ಲಿ ಸಂಬಂಧಿಸಿದಂತೆ ಇದು ನಿಗಮ ಸಭಾ ಅವರ ಕೈಯಲ್ಲಿತ್ತು ಅಂತೇಳಿ ನಾವು ಆನ್ಸರ್ನ ಬರೀಬೇಕಾಗ್ತದೆ. ನೆಕ್ಸ್ಟ್, ಗಾಥಾ ಸಪ್ತಸತಿ ಈ ಕೃತಿಯನ್ನು ಬರೆದವರು ಯಾರು ಅಂತ ಕ್ವಶನ್ಸ್ ಇದೆ. ಗಂಗರ ದೊರೆ, 17ನೇ ದೊರೆ ಅಂತ ಕರಿತೀವಿ, ಹಾಲ. ನೆಕ್ಸ್ಟ್, ಶಾತವಾಹನರ ಕಾಲದ ಬೌದ್ಧ ಸ್ತೂಪಗಳು ಮತ್ತು ಅಶೋಕನ ಶಿಲಾಶಾಸನಗಳು ಇಲ್ಲಿವೆ ಅಂತ ಕ್ವಶನ್ಸ್ ಇದೆ. ಇದು ಮಸ್ಕಿಯಲ್ಲಿ ನಮಗೆ ಕಂಡು ಬರ್ತವೆ. ನೆಕ್ಸ್ಟ್, ತ್ರೈ ಸಮುದ್ರ ತೋಯ ಪೀತವಾಹನ ಎಂಬ ಬಿರುದನ್ನು ಹೊಂದಿದ್ದವರು ಯಾರು ಅಂತ ಕ್ವಶನ್ಸ್ ಇದೆ. ಗೌತಮಿ ಪುತ್ರ ಶಾತಕರ್ಣಿ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಯಾವುದು ಅಂತ ಕ್ವಶನ್ಸ್ ಇದೆ. ಹಲ್ಮಿಡಿ ಶಾಸನ. ಇದು ಸಾಮಾನ್ಯ ಕನ್ನಡ ಎಕ್ಸಾಮ್ಸ್ ಒಳಗಡೆ ಕೂಡ ಸಾಕಷ್ಟು ಸಲ ರಿಪೀಟ್ ಆದಂಥ ಕ್ವಶನ್ಸು. ನೆಕ್ಸ್ಟ್, ತಾಳಗುಂದ ಶಾಸನದಲ್ಲಿ ಯಾರನ್ನು ಕದಂಬ ಕುಟುಂಬದ ಕುಲಭೂಷಣ ಅಥವಾ ಭೂಷಣ ಎಂದು ಕರೆಯಲಾಗಿದೆ ಅಂತ ಕ್ವಶನ್ಸ್ ಇದೆ. ಕಾಕುತ್ಸವರ್ಮನ ಬಗ್ಗೆ. ಕದಂಬ ಮನೆತನದ ಪ್ರಸಿದ್ಧ ದೊರೆ ಅಂತ ಕೂಡ ಈತನ್ನು ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಹಲ್ಮಿಡಿ ಶಾಸನ ಗೊತ್ತಿರುವ ಅತ್ಯಂತ ಪುರಾತನ ಕನ್ನಡ ಶಾಸನ ಪತ್ತೆಯಾದ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಅಂತ ಒಂದು ಸ್ಥಳದಲ್ಲಿ ಈ ಹಲ್ಮಿಡಿ ಶಾಸನ ದೊರಕಿದೆ.
ನೆಕ್ಸ್ಟ್, ಕದಂಬ ರಾಜವಂಶವು ಡ್ಯಾಶ್ನಿಂದ ಸ್ಥಾಪಿಸಲ್ಪಟ್ಟಿತ್ತು ಅಂತ ಕ್ವಶನ್ಸ್ ಇದೆ. ಮಯೂರವರ್ಮನಿಂದ ಈ ಕದಂಬ ಮನೆತನ ಸ್ಥಾಪನೆ ಆಗ್ತದೆ. ಇದು ಕನ್ನಡದ ಮೊದಲ ಮನೆತನ. ಕರ್ನಾಟಕದ ಯಾವ ಪುರಾತನ ನಗರವು ಕದಂಬ ರಾಜವಂಶದಿಂದ ಆಳಲ್ಪಟ್ಟಿತ್ತು ಅಂತ ಕ್ವಶನ್ಸ್ ಇದೆ. ಅವರ ರಾಜಧಾನಿ ಯಾವುದಪ್ಪ ಅಂದ್ರೆ ಕದಂಬರ ರಾಜಧಾನಿ ಬನವಾಸಿ. ಗಂಗರ ಮೊದಲ ರಾಜಧಾನಿ ಯಾವುದು? ಗಂಗರ ಮೊದಲ ರಾಜಧಾನಿ ಕೋಲಾರ ಅಥವಾ ಅದನ್ನು ಕೋಲಾಲ ಅಂತ ಹೇಳಿ ಕರಿತಿದ್ರು. ನೆಕ್ಸ್ಟ್ ತಲಕಾಡು ಅಂತೇಳಿ ಅವ್ರದ್ದು ಪ್ರಮುಖವಾದ ರಾಜಧಾನಿಯಾಗಿತ್ತು. ಶ್ರವಣ ಬೆಳಗೊಳದಲ್ಲಿರುವ ಗೊಮಟೇಶ್ವರ ವಿಗ್ರಹಕ್ಕೆ ಸಂಬಂಧಿಸಿದಂತೆ ಯಾವ ವಿವರಣೆ ತಪ್ಪಾಗಿದೆ ಅಂತ ಕ್ವಶನ್ಸ್ ಇದೆ. ಈ ವಿಗ್ರಹವು ಕಮಲದ ಮೇಲೆ ನಿಂತಿದೆ. ಎಸ್, ಇದು ಸರಿಯಾಗಿದೆ. ಕ್ರಿಸ್ತ ಶಕ 982ರಿಂದ 83ರ ಸರಿಸುಮಾರದಲ್ಲಿ ಇದನ್ನು ಸ್ಥಾಪಿಸಲಾಗಿದೆ. ಇದು ಕರೆಕ್ಟ್ ಇದೆ. ಜೀನಸೇನನ್ನು ಸ್ಥಾಪಿಸಿದನು ಅಂತಿದೆ. ತಪ್ಪು ಇದು. ಯಾಕಪ್ಪ ಅಂದ್ರೆ ಚಾವುಂಡರಾಯ ಇದನ್ನು ಏನು ಮಾಡ್ತಾನಪ್ಪ ಅಂದ್ರೆ ಸ್ಥಾಪಿಸ್ತಾನೆ, ನಾಲ್ಕನೇ ರಾಚಮಲ್ಲನ ಆಸ್ಥಾನದಲ್ಲಿದ್ದ ಮಂತ್ರಿ. ಇದು ಏಕಶಿಲಾ ವಿಗ್ರಹದ ಅನಂತರದ ಮತ್ತು ಚಿಕ್ಕದಾದ ಅನುಕರಣಗಳು ಕಾರ್ಕಳ, ಬೇನೂರು ಮತ್ತು ಧರ್ಮಸ್ಥಳದಲ್ಲಿದ್ದ ಅನೇಕ ಗೊಮಟೇಶ್ವರ ಮೂರ್ತಿಗಳು ನಮ್ಮ ಕರ್ನಾಟಕದಲ್ಲಿ ಇವು ಕಂಡು ಬರ್ತವೆ. ತಲಕಾಡು ದೇವಾಲಯಗಳನ್ನು ರಚಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಜಕಣಾಚಾರಿ, ಟಂಕಣಾಚಾರಿ ಮತ್ತು ಜಕಣಾಚಾರಿ ಅಂತೇಳಿ ಇವರ ಪ್ರಸಿದ್ಧ ಇಬ್ಬರು ವಾಸ್ತುಶಿಲ್ಪಕಾರರು. ಶ್ರವಣ ಬೆಳಗೊಳದಲ್ಲಿ ಗೊಮಟೇಶ್ವರ ಪ್ರತಿಮೆ ಸ್ಥಾಪಿಸಿದ ರಾಜರು ಯಾರು ಅಂತ ಕ್ವಶನ್ಸ್ ಇದೆ. ಇನ್ನೀಗ ನೋಡಿದೀವಿ, ಗಂಗರ ಅರಸರ ಕಾಲದಲ್ಲಿ ನಾಲ್ಕನೇ ರಾಚಮಲ್ಲ ಆತ ಇರ್ತಾನೆ. ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಏಕಶಿಲಾ ಮೂರ್ತಿ ಅಥವಾ ಗೊಮಟೇಶ್ವರ ವಿಗ್ರಹ ಇರುವ ಸ್ಥಳ ಶ್ರವಣಬೆಳಗೊಳ. ಶ್ರವಣಬೆಳಗೊಳದ ವಿಗ್ರಹವನ್ನು ಕೆತ್ತಿಸಿದವರು ಯಾರು? ಚಾವುಂಡರಾಯ. ದಕ್ಷಿಣ ಕರ್ನಾಟಕದಲ್ಲಿ ಆಳುತ್ತಿದ್ದ ಗಂಗರ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ ಇದೆ. ಇದು ಕೋಲಾರ. ಶ್ರವಣಬೆಳಗೊಳದ ಮಹಾಮಸ್ತಾಭಿಷೇಕವು ಡ್ಯಾಶ್ ವರ್ಷಗಳಲ್ಲಿ ಒಂದು ಬಾರಿ ಜರುಗುತ್ತದೆ ಅಂತ ಕ್ವಶನ್ಸ್ ಇದೆ. 12 ವರ್ಷಕ್ಕೊಮ್ಮೆ ಇದು ಜರುಗುತ್ತದೆ. ಕರ್ನಾಟಕದ ಯಾವ ಸ್ಥಳವು ಜೈನರ ಯಾತ್ರಾ ಸ್ಥಳವಾಗಿದೆ ಅಂತ ಕ್ವಶನ್ಸ್ ಇದೆ. ಶ್ರವಣಬೆಳಗೊಳ. ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ಬಾಹುಬಲಿ ಮೂರ್ತಿಯನ್ನು ಕಾಣಲು ಸಾಧ್ಯವಿಲ್ಲ? ನೋಡಿ, ಧರ್ಮಸ್ಥಳದಾಗಿದೆ, ಶ್ರವಣಬೆಳಗೊಳದಾಗಿದೆ, ಕಾರ್ಕಳದಾಗಿದೆ. ಬಟ್ ಉಡುಪಿ ಒಳಗಡೆ ಈ ಗೊಮಟೇಶ್ವರ ಮೂರ್ತಿ ಇಲ್ಲ. ಹರ್ಷನ ಮೇಲೆ ಚಾಲುಕ್ಯರು ಸಾಧಿಸಿದ ವಿಜಯವನ್ನ ಎಲ್ಲಿ ಹೇಳಲಾಗಿದೆ ಅಂತ ಕ್ವಶನ್ಸ್ ಇದೆ. ಹರ್ಷನ ಮೇಲೆ ಚಾಲುಕ್ಯರು ಸಾಧಿಸಿದಂಥ ವಿಜಯವನ್ನ ಐಹೊಳೆ ಪ್ರಶಸ್ತಿ, ಇದನ್ನ ರವಿಕೀರ್ತಿ ಹೊರಸ್ತಾನೆ. ನೆಕ್ಸ್ಟ್, ಹರ್ಷನಿಗಿಂತ ಎರಡನೇ ಪುಲಿಕೇಶಿಯು ಹೆಚ್ಚಿನ ಸೇನಾ ಸಾಮರ್ಥ್ಯಕ್ಕೆ ಸಾಕ್ಷಿ ಕೆಳಕಂಡ ಯಾವುದರಲ್ಲಿ ಸಿಗುತ್ತದೆ ಅಂತ ಕ್ವಶನ್ಸ್ ಇದೆ. ಐಹೊಳೆ ಪ್ರಶಸ್ತಿ, ಹರ್ಷಚರಿತ ಮತ್ತು ಚೀನಿಯರ ವೃತ್ತಾಂತ ಒಳಗಡೆ ನಮ್ಗೆ ಸಿಗ್ತಾವ. ಬಾದಾಮಿಯ ಪ್ರಸಿದ್ಧ ಗುಹಾಂತರ ದೇವಾಲಯಗಳನ್ನು ಯಾರು ನಿರ್ಮಿಸಿದರು ಅಂತ ಕ್ವಶನ್ಸ್ ಇದೆ. ಇದನ್ನ ಚಾಲುಕ್ಯರು ನಿರ್ಮಾಣ ಮಾಡ್ತಾರೆ. ಇಲ್ಲಿ ಹೊಂದಿಸಿ ಬರೆಯರಿ ಒಳಗಡೆ ಸಾಮ್ರಾಜ್ಯ ಮತ್ತು ಪ್ರಮುಖ ರಾಜ್ಯರಿದ್ದರೆ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಪುಲಿಕೇಶಿ 2 ಕರೆಕ್ಟ್ ಇದೆ. ಶಾತವಾಹನರ ಒಳಗಡೆ ಗೌತಮಿ ಪುತ್ರ ಶಾತಕರ್ಣಿ ಕರೆಕ್ಟ್ ಇದೆ. ಕೆಳದಿ ಒಳಗಡೆ ಶಿವಪ್ಪ ನಾಯಕ, ಬನವಾಸಿ ಕದಂಬ ಅಂದರೆ ಮಯೂರವರ್ಮ.
ಬಾದಾಮಿಯ ಹಿಂದಿನ ಹೆಸರು ಏನಾಗಿತ್ತಪ್ಪ ಅಂದ್ರೆ ವಾತಾಪಿ. ಇನ್ನು ಸಾಕಷ್ಟು ಎಕ್ಸಾಮ್ನಲ್ಲಿ ಕ್ವಶನ್ಸ್ ಕೇಳಿದಾನೆ, PSI 2015. ಬಾದಾಮಿ ಚಾಲುಕ್ಯರು ಅಭಿವೃದ್ಧಿಪಡಿಸಿದ ವಾಸ್ತುಶಿಲ್ಪದ ಶೈಲಿ ಯಾವುದಪ್ಪ ಅಂದ್ರೆ ವೇಸರ ಶೈಲಿ ಅಂತೇಳಿ ನಾವು ಕರಿತೀವಿ. ದಕ್ಷಿಣಾಪಥೇಶ್ವರ ಎಂಬ ಬಿರುದು ಪಡೆದ ಪುರಾತನ ರಾಜ ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಎರಡನೇ ಪುಲಿಕೇಶಿ ಅಂತೇಳಿ ನಾವು ಕರಿತೀವಿ. ಅದೇ ಉತ್ತರಾಪಥೇಶ್ವರ ಅಂದರೆ ಹರ್ಷವರ್ಧನ. ನೀವು ರೈಟ್ ಆನ್ಸರ್ನ ಹಾಕಬೇಕು. ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳನ್ನು ಕಟ್ಟಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಇದು ಚಾಲುಕ್ಯರು. ಇಮ್ಮಡಿ ಪುಲಿಕೇಶಿಯು ಯಾವಾಗ ರಾಜ್ಯವನ್ನಾಳುತ್ತಿದ್ದನು ಅಂತ ಕ್ವಶನ್ಸ್ ಇದೆ. 7ನೇ ಶತಮಾನದ ಆರಂಭದಲ್ಲಿ ಈತ ಆಳ್ವಿಕೆ ಮಾಡ್ತಾ ಇದ್ದ. ಚಾಲುಕ್ಯ ವಿಕ್ರಮಶಕೆ ಪ್ರಾರಂಭದ ವರ್ಷ ಯಾವುದು ಅಂತ ಕ್ವಶನ್ಸ್ ಇದೆ. ಕ್ರಿಸ್ತ ಶಕ 1076. ಚಾಲುಕ್ಯರ ಸೈನ್ಯವು ಈ ಕೆಳಗಿನ ಯಾವ ಹೆಸರಿನಿಂದ ಗುರುತಿಸಿಕೊಂಡಿತ್ತು ಅಂತ ಕ್ವಶನ್ಸ್ ಇದೆ. ಕರ್ನಾಟ ಬಲ ಎಂಬ ಹೆಸರಿನಿಂದ ಗುರುತಿಸಿಕೊಂಡಿತ್ತು. ಬಾದಾಮಿ ಚಾಲುಕ್ಯರ ಆಸ್ಥಾನಕ್ಕೆ ಭೇಟಿ ನೀಡಿದ ಚೀನಾದ ಯಾತ್ರಿಕ ಯಾರು ಅಂತ ಕ್ವಶನ್ಸ್ ಇದೆ. ಯುಎನ್ ಸ್ಟ್ಯಾಂಗ್. ಕನೌಜ್ ಹರ್ಷವರ್ಧನನ್ನು ಸೋಲಿಸಿದ, ಕನೌಜನ ಹರ್ಷವರ್ಧನನ್ನು ಸೋಲಿಸಿದ ಬಾದಾಮಿ ಚಾಲುಕ್ಯ ದೊರೆ ಯಾರಪ್ಪ ಅಂದ್ರೆ ಇಮ್ಮಡಿ ಪುಲಿಕೇಶಿ ಅಥವಾ ಎರಡನೆಯ ಪುಲಿಕೇಶಿ. ಚಾಲುಕ್ಯ ವಂಶದ ಸ್ಥಾಪಕ ಜಯಸಿಂಹ. ಕರ್ನಾಟಕದ ಸಾರಿ ಪಟ್ಟದಕಲ್ಲು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ ಅಂತ ಕ್ವಶನ್ಸ್ ಇದೆ. ಪ್ರಸ್ತುತ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಪೂರ್ವ ಚಾಲುಕ್ಯರ ರಾಜಧಾನಿ ಯಾವುದು ಅಂತ ಕ್ವಶನ್ಸ್ ಇದೆ. ವೆಂಗಿಯ ಚಾಲುಕ್ಯರು ಅಂತೇಳಿ ಕರಿತೀವಿ. ನೆಕ್ಸ್ಟ್, ಐಹೊಳೆ ಮತ್ತು ಪಟ್ಟದಕಲ್ಲುಗಳಲ್ಲಿರುವ ಸುಂದರವಾದ ದೇವಾಲಯಗಳನ್ನು ಯಾರು ಕಟ್ಟಿಸಿದರು ಅಂತ ಕ್ವಶನ್ಸ್ ಇದೆ. ಇದು ಕೂಡ ಚಾಲುಕ್ಯರ ಕಾಲದಲ್ಲಿ ಕಟ್ಟಿಸಿದಂಥ ದೇವಾಲಯಗಳು. ಇಮ್ಮಡಿ ಪುಲಕೇಶಿಯು ತನ್ನ ಆಸ್ಥಾನದಲ್ಲಿ ಪರ್ಷಿಯಾದ ರಾಯಭಾರಿಗಳನ್ನು ಬರಮಾಡಿಕೊಳ್ಳುತ್ತಿರುವ ದೃಶ್ಯವನ್ನು ತೋರುವ ಚಿತ್ರ ಈ ಸ್ಥಳದಲ್ಲಿದೆಯಪ್ಪ ಅಂದ್ರೆ ಅಜಂತ ಅಂತೇಳಿ ಒಂದು ಸ್ಥಳದಲ್ಲಿ ಕಂಡುಬರ್ತವೆ. ಚಾಲುಕ್ಯರ ರಾಜಧಾನಿ ವಾತಾಪಿ. ಇನ್ನೂ ಸಾಕಷ್ಟು ಕರ್ನಾಟಕ ಸಾಹಿತ್ಯ ಪ್ರಶ್ನೆಗಳಿದ್ದಾವೆ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದ್ದು. ಅವು ಮುಂದಿನ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಈ ಥರ ಯೂಸ್ಫುಲ್ ಕ್ವಶನ್ಸ್ಗಳನ್ನೇ ಅಪ್ಲೋಡ್ ಮಾಡ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಶೇರ್ ಮಾಡಿರಿ, ನಿಮ್ಗೆ ಎಕ್ಸಾಮ್ಗೆ ಇವು ಹೆಲ್ಪ್ ಆಗ್ತವೆ. ಧನ್ಯವಾದಗಳು.